ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಮೈಸೂರಿನ ಭಾರತ್ ಆಸ್ಪತ್ರೆಯಲ್ಲಿ ನಾರಿ ಸ್ವಸ್ತಿ ಹೆಸರಿನ ವಿಶೇಷ ಯೋಜನೆ ಪ್ರಾರಂಭವಾಗಿದ್ದು, ಈ ಯೋಜನೆಯಡಿಯಲ್ಲಿ ಆರ್ಥಿಕವಾಗಿ ದುರ್ಬಲರಿರುವಂತಹ ಐವತ್ತು ಬಡ ಮಹಿಳೆಯರಿಗೆ ಉಚಿತ ಸ್ತನ ಚಿಕಿತ್ಸೆ ನೀಡುವ ಮೂಲಕ ಸಹಕಾರಿಯಾಗಿದೆ. ಈ ಕುರಿತು ಇಲ್ಲಿದೆ ಒಂದು ವರದಿ.
ಮಾಡೋಣ ಸರ್. ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಾನು ಡಾಕ್ಟರ್ ವಿನಯ್ ಅಂತ ಹೇಳಿ ಮೇಡಮ್.
ಓಕೆ.
ಭಾರತ್ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ.
ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋ ಹಾಗೆ ಸ್ತನ ಕ್ಯಾನ್ಸರ್ನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ.
ಹ್ಞೂ.
ಸರಿಸುಮಾರು ಆ, ಎಂಟರಲ್ಲಿ ಒಬ್ಬರಿಗೆ ಸ್ತನ ಕ್ಯಾನ್ಸರ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸ್ತನ ಕ್ಯಾನ್ಸರ್ಗಳನ್ನು ಮೊದಲ ಹಂತಗಳಲ್ಲಿ ಪತ್ತೆ ಮಾಡಿದರೆ ಸಂಪೂರ್ಣವಾಗಿ ಗುಣಪಡಿಸಬಹುದು.
ಹ್ಞೂ.
ಆ ನಿಟ್ಟಿನಲ್ಲಿ ನೋಡೋದಾದ್ರೆ ನಮ್ಮ ನಮ್ಮಲ್ಲಿ ಕಾಣಸಿಗುವಂತಹ ಎಷ್ಟೋ ಆ, ರೋಗಿಗಳಿಗೆ ಅಥವಾ ಎಷ್ಟೊಂದು ಪೇಷಂಟ್ಸ್ಗಳಿಗೆ ಸ್ತನ ಕ್ಯಾನ್ಸರ್ಗೆ ಚಿಕಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಆ, ಸಮರ್ಪಕವಾದಂತಹ ಫಿನಾನ್ಷಿಯಲ್ ಸಪೋರ್ಟ್ ಇರೋದಿಲ್ಲ. ಆ ನಿಟ್ಟಿನಲ್ಲಿ ಭಾರತ್ ಕ್ಯಾನ್ಸರ್ ಹಾಸ್ಪಿಟಲಲ್ಲಿ ನಾರಿ ಸ್ವಸ್ಥ್ಯ ಅನ್ನೋ ಒಂದು ಪ್ರೋಗ್ರಾಮ್ನ ಅಡಿಯಲ್ಲಿ ಸರಿಸುಮಾರು ಐವತ್ತರಷ್ಟು ಮಹಿಳೆಯರಿಗೆ ಉಚಿತವಾಗಿ ಸ್ತನ ಆ, ಸ್ತನ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆಯನ್ನು ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ.
ಹ್ಞೂ.
ಆ ನಿಟ್ಟಿನಲ್ಲಿ ಇದರ ಪ್ರಯೋಜನವನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಜನಸಾಮಾನ್ಯರಲ್ಲಿ ಕೇಳ್ಕೊತೀನಿ.
ಎಷ್ಟು ಜನಕ್ಕೆ ಟ್ರೀಟ್ಮೆಂಟ್?
ಐವತ್ತರಷ್ಟು ಜನಕ್ಕೆ.
ಓಕೆ, ಈಗ ಟ್ರೀಟ್ಮೆಂಟ್ ತಗೊಳಕ್ಕೆ ಜಾಯ್ನ್ ಆಗಿದ್ದಾರಾ ಹೇಗೆ?
ಇಲ್ಲ, ಈಗ ಇನ್ಮೇಲೆ ಶುರು ಮಾಡ್ತಾ ಇದ್ದೀವಿ.
Okay sir, thank you.